ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗೆಲ್ಲ ಕಡೆ ವೈರಲ್ ಆಗಿರತಕ್ಕಂಥ ವಿಚಾರಗಳು, ಎಲ್ಲರ ಕೊರಳಲ್ಲಿ ಅನೇಕ ರೀತಿಯಾದಂಥ ಫೇಮಸ್ ವ್ಯಕ್ತಿಗಳಾಗಿರ್ಬೋದು, ಆ್ಯಕ್ಟ್ರೆಸ್ಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಈ ಎಲ್ಲ ವಿಚಾರಗಳು ಹರಿದಾಡ್ತಿದೆ, ವೈರಲ್ ಆಗಿದೆ. ಕೆಲವೊಬ್ಬರು ಅಯ್ಯೋ ಇದರಿಂದ ಏನಾಗುತ್ತಪ್ಪ, ಅಯ್ಯೋ ಇದರಿಂದ ಏನು ಬರುತ್ತಪ್ಪ, ಖಂಡಿತವಾಗಿ ಅಥವಾ ಅಫ್ಕೋರ್ಸ್ ಎಲ್ಲರಲ್ಲೂ ಒಂದೊಂದು ಮನೋಭಾವತೆ ಇದ್ದೇ ಇರ್ತದೆ. ನೋಡಿ, ಇವತ್ತು ನಾನು ತಿಳಿಸ್ತಕ್ಕಂಥ ವಿಚಾರ ಎಬೋನಿ ಮರ. ನೀವು ಎಲ್ಲ ಕಡೆ ನೋಡಿದ ಕೆಲವೊಂದು ಪ್ರದೇಶಗಳಲ್ಲಿ ಎಬೋನಿ ಮರಗಳು ಬೆಳೀತದೆ. ಅದು ಎಬೋನಿ ಮರದ ಒಂದು ಈ ಮಾಲೆನೇ, ಅದರಿಂದ ಬರ್ತಕ್ಕಂಥ ಬೀಡ್ಸೆನ, ಅಂದರೆ ಅಲ್ಲಿಂದ ಬರ್ತಕ್ಕಂಥ ಮಣಿಗಳೇನ ನಾವು ಕರಂಗುಲಿ ಮಾಲ ಅಂತ ಕರೆದ್ವಿ. ಈ ಕರಂಗುಲಿ ಮಾಲದ ಶಕ್ತಿ ಏನು? ಭಾಳ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ಹುಡುಕ್ತಾ ಬಂದಾಗ ನೋಡಿ, ಯಾರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಕಡಿಮೆ ಇದೆಯೋ, ಯಾರಿಗೆ ತುಂಬ ಆತುರದ ಮನೋಭಾವತೆ ಜಾಸ್ತಿ ಇದೆಯೋ, ಯಾರಿಗೆ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆಗಳಿದೆಯೋ, ಯಾರಿಗೆ ಶತ್ರುಬಾಧೆ ಅತಿಯಾದಂಥ ತುಂಬ ಶತ್ರುಬಾಧೆ ಇದೆ, ನಾನು ಏನೇ ಗುರುಜಿಗಳೇ ಇದನ್ನು ಮುಂದೆ ಹೋಗಲಿ, ಆದರೆ ಹಿಂದೆ ಹತ್ತು ಹೆಜ್ಜೆ ಹಿಂದೆ ಕೆಳದ್ಬಿಟ್ಟಿರ್ತಾರೆ, ಏನಾದರೂ ಒಂದು ಸಮಸ್ಯೆ ಮಾಡಿರ್ತಾರೆ, ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಗಳು ತುಂಬ ಜಾಸ್ತಿ ತಲೆಯಲ್ಲಿದೆ. ಖಂಡಿತವಾಗಿ ಈ ಬೀಡ್ಸ್ ಅಂದರೆ ಕರಂಗುಲಿ ಮಾಲ ಅದನ್ನು ಏನು ಮಾಡುತ್ತೆ ವಿಶೇಷವಾಗಿ ನೋಡಿ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಅದನ್ನು ಕಣ್ದೃಷ್ಟಿಯನ್ನು ಹೀರ್ಕೊಳ್ಳುತ್ತೆ. ಆ ಕಣ್ದೃಷ್ಟಿ ಹೀರ್ಕೊಂಡಾಗ ಮ್ಯಾಕ್ಸಿಮಮ್ ನಿಮಗೆ ಆ ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಬೇರೆ ಕಡೆ ಪ್ರಸಾರ ಆಗದಾಗೆ ನೋಡ್ಕೊಳ್ತಕ್ಕಂಥದ್ದು ನೋಡುತ್ತೆ. ದೇಹದಲ್ಲಿ ಉತ್ತಮವಾಗಿರ್ತಕ್ಕಂಥ ಚೈತನ್ಯ ಕೊಡ್ತದೆ. ಭಾಳ ವಿಶೇಷವಾಗಿ ಮಂಗಳ ದೋಷದಿಂದ ತಾವೇನಾದರೂ ಬಳಲ್ತಾ ಇದ್ದೀರಾ, ಈ ಮಂಗಳ ದೋಷಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿಯನ್ನು ಈ ಕರಂಗುಲಿ ಮಾಲ ಮಾಡುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು, ಅನೇಕ ರೀತಿಯಾದಂಥ ವ್ಯಾಧಿಗಳು, ಮಾಠಾಮಂತ ಪ್ರಯೋಗವಾಗಿದೆ, ಇವೆಲ್ಲ ವಿಚಾರಗಳು ಕೇವಲ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇದು ಹಾಕಬಹುದು. ನೋಡಿ, ಒಂದು ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ ನೋಡಿ, ನೀವು ಕರಂಗುಲಿ ಮಾಲೆ ಧಾರಣೆಯನ್ನು ಮಾಡಿದ್ದೀರಿ ಅಂದಾಗ ಅಟ್ಲೀಸ್ಟ್ ಒಂದು ತಿಂಗಳಿಗೋ ಅಥವಾ 15 ದಿವಸಕ್ಕೊಮ್ಮೆ ಅದನ್ನು ನೀರಲ್ಲಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆಂದರೆ ಆ ದುಷ್ಟ ಶಕ್ತಿಗಳು ಹೀರ್ಕೊಂಡಿರ್ತಕ್ಕಂಥದ್ದು ಆಚೆ ನೀರಿನ ಮುಖಾಂತರವಾಗಿ ಹೋಗಬೇಕು. ಆ ನೀರಲ್ಲಿ ಹಾಕಿ ಆ ನೀರನ್ನು ಬೇರೆ ಕಡೆ ಚೆಲ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತೆ ಧಾರಣೆಯನ್ನು ಮಾಡ್ಕೊಳ್ಳಿ. ಜೊತೆಗೆ ಮಹಿಳೆಯರೇನಾದರೂ ಧಾರಣೆಯನ್ನು ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ನೀವು ನ್ಯಾಚುರಲ್ ಡಿಫೆಕ್ಟ್ ಅಂದರೆ ನಿಮ್ಮ ಋತುಮತಿ ಅಂತ ಋತುವಾದ ಅಂಥ ಸಂದರ್ಭದಲ್ಲಿ ಅದನ್ನು ತೆಗೆದಿಡ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತೆ ಧಾರಣೆಯನ್ನು ಮಾಡ್ಕೊಳ್ಳಿ. ಮಲಗಬೇಕಾದಂಥ ಸಂದರ್ಭದಲ್ಲೂ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಏನಾದರೂ ನೀವು ಧ್ಯಾನವನ್ನು ಮಾಡ್ತಿದ್ದೀರಾ, ಖಂಡಿತವಾಗಿ ಕರುಂಗುಲಿ ಮಾಲವನ್ನು ಹಾಕೊಳ್ಳಿ. ವ್ಯಾಪಾರ ವೃದ್ಧಿ, ಅನೇಕ ರೀತಿಯ ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ವ್ಯವಸ್ಥೆಯಲ್ಲಿ ಕಂಡಿರೋ ಶತ್ರುಗಳ ಬಾಧೆ ಇದೆ, ವ್ಯಾಪಾರದಲ್ಲಿ ಗುರುಗಳೇ ನನ್ನ ಎದುರುಗಡೆನೇ ಏನೋ ಮಾಡ್ತಿದ್ದಾನೆ ಗುರುಗಳೇ, ಇವೆಲ್ಲ ವಿಚಾರಗಳನ್ನ ನಾನು ಕೇಳ್ತಲೇ ಇರ್ತೀನಿ. ಇದು ಮ್ಯಾಕ್ಸಿಮಮ್ ನಿಮಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅನೇಕ ರೀತಿಯಾದಂಥ ಒಂದು ಅಡೆತಡೆಗಳನ್ನು ನಿವಾರಣೆಯನ್ನು ಮಾಡಿ ಅಟ್ಲೀಸ್ಟ್ ನಿಮಗೆ 20ರಿಂದ 30 ಭಾಗ ಒಳಿತನ್ನು ಮಾಡ್ತಕ್ಕಂಥದ್ದು ಈ ಕರುಂಗುಲಿ ಮಾಲ. ಯಾರಾದರೂ ಧ್ಯಾನವನ್ನು ಮಾಡ್ತಾ ಇದ್ದೀರಾ, ಖಂಡಿತ ಧ್ಯಾನದಲ್ಲಿ ವಿಚಲಿತ ಜಾಸ್ತಿ ಆಗ್ತಿದೆಯೋ ಕರುಂಗುಲಿ ಮಾಲವನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಎಫೆಕ್ಟಿವ್ ಆಗಿ ನಿಮಗೆ ಕೆಲಸವನ್ನು ಮಾಡುತ್ತೆ. ನಮ್ಮಲ್ಲಿ ಸಿಗ್ತಕ್ಕಂಥ ಕರುಂಗುಲಿ ಮಾಲ ನೋಡಿ, ಖಂಡಿತವಾಗಿ ಇದಕ್ಕೆ ಶಕ್ತಿ ಎನರ್ಜೈಸನ್ನು ಮಾಡಿ ಪೂಜಾ ಪುನಸ್ಕಾರ ವಿಧಿವಿಧಾನಗಳನ್ನು ಮಾಡಿ ಅನೇಕ ರೀತಿಯಾದಂಥ ಪ್ರಾಣ ಪ್ರತಿಷ್ಠಾಪಗಳನ್ನು ಮಾಡಿ ಅದಕ್ಕೆ ನಾವು ನಿಮ್ಮ ಮುಂದೆ ನಾವು ಕೊಡ್ತೇವೆ. ನೋಡಿ, ಒಂದೇ ರೀತಿಯಾದಂಥ ಕರುಂಗುಲಿ ಮಾಲ ಸಿಗೋದಿಲ್ಲ ನಮ್ಮಲ್ಲಿ. ಅನೇಕ ರೀತಿಯಾದಂಥ ಸೈಜ್ಗಳಲ್ಲಿ 6mm 6mm ಇಂದ ಹಿಡಿದು 8 mm, ಹಾಗೆ 8 mm, ಹಾಗೆ 10 mm ಕೂಡ ಈ ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ಅನೇಕ ನಿಮಗೆ ಭಾಳ ಸರಳವಾಗಿರ್ತಕ್ಕಂಥ ಅನೇಕ ನೋಡಿ ಮಾರ್ಕೆಟ್ ರೇಟ್ಗಿಂತ ಭಾಳ ವಿತಿನ್ ಚೀಪ್ ಆ್ಯಂಡ್ ಬೆಸ್ಟ್ ಜೊತೆ ಒಂದು ಕರಂಗುಲಿ ಮಾಲವನ್ನು ನೀವು ತಾಂಡಿದ್ದೇ ಆದಲ್ಲಿ ಒಂದು ಬ್ರಾಸ್ಲೈಟ್ ಫ್ರೀ ಇರ್ತದೆ. ಆ ಬ್ರಾಸ್ಲೈಟನ್ನು ನಾವು ಉಚಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಬೆಲೆ 1100 ರೂಪಾಯಿ ಮಾತ್ರ ಇರ್ತಕ್ಕಂಥದ್ದು ಇರುತ್ತೆ. ನಮ್ಮ ಡಿಸ್ಕ್ರಿಪ್ಷನ್ ಬೇಕಾದರೆ ನೀವು ತೊಗೋಬೋದು, ಅಂದರೆ ನೋಡ್ಕೋಬೋದು, ಬೆಲೆ ಎಲ್ಲ ನಾವು ಅಲ್ಲಿ ಕೊಟ್ಟಿರ್ತೇವೆ. ನಿಮಗೆ ಯಾರಿಗೆ ಅವಶ್ಯಕತೆ ಇದೆಯೋ ಇದರ ಖಂಡಿತವಾಗಿ ಬೇಕು ಗುರುಗಳೇ, ನನಗೆ ಈ ಥರದೆಲ್ಲ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ತಾ ಇದ್ದೆ ಆಗ್ತಾ ಇದೆ, ಯಾಕೋ ಮೇಲಕ್ಕೆ ಏರ್ತಾ ಇಲ್ಲ, ಕೆಳಕ್ಕೆ ಇಳಿತಾ ಇಲ್ಲ, ಒಂದೇ ಮಾಡ್ರೇಟ್ ಆಗಿದ್ದೀನಿ, ಏನಾದರೂ ಹೊಸದಾಗಿ ಅಚೀವ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ಇದ್ದೀನಿ ಅಂತಕ್ಕಂಥವರೆಲ್ಲ ಖಂಡಿತವಾಗಿ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮ್ಮ ಮುಂದೆ ಆ ಬೆಲೆಯನ್ನು ಕೂಡ ಹಾಕಿದ್ದೇನೆ. ಜೊತೆಗೆ ಒಂದು ಬ್ರಾಸ್ಲೈಟ್ ಉಚಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇನೆ. ನಿಮಗೆ ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾವ್ಯಾವ ಸೈಜ್ ಬೇಕು ಅಂತ ನೀವು ನಮಗೆ ಕಾಮೆಂಟು ಅಥವಾ ಫೋನ್ ಮುಖಾಂತರ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಳ್ತೀವಿ. ನಿಮಗೆ ವಿತ್ ಏನಿಲ್ಲ, ಮ್ಯಾಕ್ಸಿಮಮ್ ಯಾವುದೇ ಪೋಸ್ಟಲ್ ಕೊರಿಯರ್ ಚಾರ್ಜಸ್ ಅಪ್ಲಿಕಬಲ್ ಆಗೋದಿಲ್ಲ. ಇದನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.